ಮುಂಬೈ ನಗರದ ಸೈಬರ್ ಕ್ರೈಮ್ ಪೊಲೀಸರು ನನಗೆ ವಿಡಿಯೋ ಕಾಲ್ ಮಾಡಿದರು. ಏನಪ್ಪ ಅಂತಂದ್ರೆ, ನಿಮ್ಮ ಹೆಸರಲ್ಲಿ 17 FIRಗಳು ರಿಜಿಸ್ಟರ್ ಆಗಿದ್ದಾವೆ. ಆ ಪ್ರಕರಣಗಳಿಗೆ ಸಂಬಂಧಿಸಿ ನೀವು 2.5 ಗಂಟೆದಾಗ ನೀವು ಮುಂಬೈಗೆ ಎಲ್ಲಿದ್ರೂ ಹೊರಟು ಬರಬೇಕು, ಇಲ್ಲ ಅಂತಂದ್ರೆ ನಿಮ್ಮನ್ನು ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನಿಮ್ಮನ್ನು ಜೈಲಿಗೆ ಹಾಕ್ತೀವಿ ಅಂತ ನನಗೆ ಕಾಲ್ ಬಂದಾಗ, ವಿಡಿಯೋ ಕಾಲ್ ಬಂದಾಗ ಅಲ್ಲಿರುವಂಥ ಒಂದು ತನಿಖಾಧಿಕಾರಿ ಅಂದರೆ ಇನ್ಸ್ಪೆಕ್ಟರ್ ಅಂತಂದು ಹೇಳಿದ್ರು ಅವರು. ಏನಪ್ಪ ಅಂತಂದ್ರೆ ಪೊಲೀಸ್ ಯೂನಿಫಾರ್ಮ್ನಲ್ಲಿ ಇದ್ರು ಅವರು. ಅವ್ರು ನನ್ನ ಜೊತೆ ಮಾತಾಡ್ತಾ ಇರುವಾಗ ನನಗೆ ಒಂದು ಸ್ವಲ್ಪ ಹೆದರಿಕೆ ಆಯಿತು. ಮೊದಲಿಗೆ ನಾನು ಯಾವುದೇ ರೀತಿಯಾದಂಥ ಕ್ರೈಮ್ ಮಾಡಿಲ್ಲ ಮತ್ತು ನನ್ನ ಆಧಾರ್ ಕಾರ್ಡನ್ನು ಯಾರಿಗೂ ಕೊಟ್ಟಿಲ್ಲ. ನನಗೆ ಹೆಸರಲ್ಲಿ 17 ಕೇಸ್ಗಳು ಹೆಂಗೆ ರಿಜಿಸ್ಟರ್ ಆಕಾವ ಅಂತ ನನಗೂ ಗೊತ್ತಿರಲಿಲ್ಲ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನನಗೆ ಅವ್ರ ಜೊತೆ ಮಾತಾಡುವಾಗ ಕೆಲವೊಂದು ಬೈಗಳುಗಳು ಅವ್ರು ಬೈತಾಯಿದ್ರು, ಏ ಮಗನ ಹಾಗೆ ಹೀಗೆ ಅಂತಂದು ಹಿಂದಿದಾಗ ಮಾತಾಡ್ತಾಯಿದ್ರು. ನನಗೆ ಹೆದರಿಕೆ ಆಗಿತ್ತು. ಬಟ್ ನನಗೇನು ಅನ್ನಿಸ್ತು, ಈ ಹಿಂದೆ ಕೆಲವೊಂದು ಈ ಥರ ಫ್ರಾಡ್ ಪೊಲೀಸ್ ಇನ್ಸ್ಪೆಕ್ಟರ್ಗಳು ವಿಡಿಯೋ ಮುಖಾಂತರ ಕಾಲ್ ಮಾಡ್ಕೇಸಿಂದ ಜನರನ್ನು ವಂಚಿಸುವಂಥ ಒಂದು ಘಟನೆಗಳು ನೆನಪು ಬಂದು, ಈ ಹಿಂದೆ ಈ ರೀತಿಯಾದಂಥ ಘಟನೆಗಳು ನಮ್ಮ ವಿಜಯಪುರ ನಗರದಾಗ ಸೆನ್ ಪೊಲೀಸ್ ಸ್ಟೇಷನ್ದಾಗ ದಾಖಲಾಗಿದ್ದವು. ಇದೇ ಸೆನ್ ಪೊಲೀಸ್ ಸ್ಟೇಷನ್ದಾಗ ಇದೇ ರೀತಿಯಾಗಿ ಈ ಕಾಲ್ ಮಾಡ್ಕೇಸಿಂದ ಒಬ್ಬ ಹೆಸರಾಂತ ವೈದ್ಯರಿಗೆ ಇವರು ವಂಚಿಸುವಂಥ ಘಟನೆ ನಾನು ನೋಡಿದ್ದೆ ಹಾಗೂ ಕೇಳಿದ್ದೆ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ನನಗೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನಾನು ಅವರ ಕಾಲನ್ನು ಡಿಸ್ಕನೆಕ್ಟ್ ಮಾಡಿ ನಾನು ಸೆನ್ ಪೊಲೀಸ್ ಸ್ಟೇಷನ್ಗೆ ಬಂದ ಕೇಸಿಂದ ಅವ್ರ ವಿರುದ್ಧ ನಾನು FIRನ್ನು ದಾಖಲು ಮಾಡಿದ್ದೇನೆ. ಇಲ್ಲಿರುವಂಥ ತನಿಖಾಧಿಕಾರಿ ಅಂತ ರಮೇಶ್ ಔಜಿ ಅವರು ನನಗೆ ಭರವಸೆ ಕೊಟ್ಟಿದ್ದಾರೆ, ನೀವು ಯಾವುದೇ ರೀತಿಯಾದಂಥ ಹೆದರುವಂಥ ಅವಶ್ಯಕತೆ ಇಲ್ಲ, ಇದ್ರ ಬಗ್ಗೆ ನಾವು ಸೂಕ್ತ ಕಾನೂನು ಕ್ರಮವನ್ನು ಅವ್ರ ಮೇಲೆ ಕೈಗೊಳ್ತೀವಿ, ನೀವು ಇದ್ರ ಬಗ್ಗೆ ಏನೂ ವರಿ ಮಾಡಬೇಡ ಅಂತ ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂಬೈ ನಗರದ ಸೈಬರ್ ಕ್ರೈಮ್ ಪೊಲೀಸರು ನನಗೆ ವಿಡಿಯೋ ಕಾಲ್ ಮಾಡಿದರು. ಏನಪ್ಪ ಅಂತಂದ್ರೆ, ನಿಮ್ಮ ಹೆಸರಲ್ಲಿ 17 FIRಗಳು ರಿಜಿಸ್ಟರ್ ಆಗಿದ್ದಾವೆ. ಆ ಪ್ರಕರಣಗಳಿಗೆ ಸಂಬಂಧಿಸಿ ನೀವು 2.5 ಗಂಟೆದಾಗ ನೀವು ಮುಂಬೈಗೆ ಎಲ್ಲಿದ್ರೂ ಹೊರಟು ಬರಬೇಕು, ಇಲ್ಲ ಅಂತಂದ್ರೆ ನಿಮ್ಮನ್ನು ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ನಿಮ್ಮನ್ನು ಜೈಲಿಗೆ ಹಾಕ್ತೀವಿ ಅಂತ ನನಗೆ ಕಾಲ್ ಬಂದಾಗ, ವಿಡಿಯೋ ಕಾಲ್ ಬಂದಾಗ ಅಲ್ಲಿರುವಂಥ ಒಂದು ತನಿಖಾಧಿಕಾರಿ ಅಂದರೆ ಇನ್ಸ್ಪೆಕ್ಟರ್ ಅಂತಂದು ಹೇಳಿದ್ರು ಅವರು. ಏನಪ್ಪ ಅಂತಂದ್ರೆ ಪೊಲೀಸ್ ಯೂನಿಫಾರ್ಮ್ನಲ್ಲಿ ಇದ್ರು ಅವರು. ಅವ್ರು ನನ್ನ ಜೊತೆ ಮಾತಾಡ್ತಾ ಇರುವಾಗ ನನಗೆ ಒಂದು ಸ್ವಲ್ಪ ಹೆದರಿಕೆ ಆಯಿತು. ಮೊದಲಿಗೆ ನಾನು ಯಾವುದೇ ರೀತಿಯಾದಂಥ ಕ್ರೈಮ್ ಮಾಡಿಲ್ಲ ಮತ್ತು ನನ್ನ ಆಧಾರ್ ಕಾರ್ಡನ್ನು ಯಾರಿಗೂ ಕೊಟ್ಟಿಲ್ಲ. ನನಗೆ ಹೆಸರಲ್ಲಿ 17 ಕೇಸ್ಗಳು ಹೆಂಗೆ ರಿಜಿಸ್ಟರ್ ಆಕಾವ ಅಂತ ನನಗೂ ಗೊತ್ತಿರಲಿಲ್ಲ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನನಗೆ ಅವ್ರ ಜೊತೆ ಮಾತಾಡುವಾಗ ಕೆಲವೊಂದು ಬೈಗಳುಗಳು ಅವ್ರು ಬೈತಾಯಿದ್ರು, ಏ ಮಗನ ಹಾಗೆ ಹೀಗೆ ಅಂತಂದು ಹಿಂದಿದಾಗ ಮಾತಾಡ್ತಾಯಿದ್ರು. ನನಗೆ ಹೆದರಿಕೆ ಆಗಿತ್ತು. ಬಟ್ ನನಗೇನು ಅನ್ನಿಸ್ತು, ಈ ಹಿಂದೆ ಕೆಲವೊಂದು ಈ ಥರ ಫ್ರಾಡ್ ಪೊಲೀಸ್ ಇನ್ಸ್ಪೆಕ್ಟರ್ಗಳು ವಿಡಿಯೋ ಮುಖಾಂತರ ಕಾಲ್ ಮಾಡ್ಕೇಸಿಂದ ಜನರನ್ನು ವಂಚಿಸುವಂಥ ಒಂದು ಘಟನೆಗಳು ನೆನಪು ಬಂದು, ಈ ಹಿಂದೆ ಈ ರೀತಿಯಾದಂಥ ಘಟನೆಗಳು ನಮ್ಮ ವಿಜಯಪುರ ನಗರದಾಗ ಸೆನ್ ಪೊಲೀಸ್ ಸ್ಟೇಷನ್ದಾಗ ದಾಖಲಾಗಿದ್ದವು. ಇದೇ ಸೆನ್ ಪೊಲೀಸ್ ಸ್ಟೇಷನ್ದಾಗ ಇದೇ ರೀತಿಯಾಗಿ ಈ ಕಾಲ್ ಮಾಡ್ಕೇಸಿಂದ ಒಬ್ಬ ಹೆಸರಾಂತ ವೈದ್ಯರಿಗೆ ಇವರು ವಂಚಿಸುವಂಥ ಘಟನೆ ನಾನು ನೋಡಿದ್ದೆ ಹಾಗೂ ಕೇಳಿದ್ದೆ. ಆ ವಿಷಯಕ್ಕೆ ಸಂಬಂಧಿಸಿದಂತೆ ನನಗೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನಾನು ಅವರ ಕಾಲನ್ನು ಡಿಸ್ಕನೆಕ್ಟ್ ಮಾಡಿ ನಾನು ಸೆನ್ ಪೊಲೀಸ್ ಸ್ಟೇಷನ್ಗೆ ಬಂದ ಕೇಸಿಂದ ಅವ್ರ ವಿರುದ್ಧ ನಾನು FIRನ್ನು ದಾಖಲು ಮಾಡಿದ್ದೇನೆ. ಇಲ್ಲಿರುವಂಥ ತನಿಖಾಧಿಕಾರಿ ಅಂತ ರಮೇಶ್ ಔಜಿ ಅವರು ನನಗೆ ಭರವಸೆ ಕೊಟ್ಟಿದ್ದಾರೆ, ನೀವು ಯಾವುದೇ ರೀತಿಯಾದಂಥ ಹೆದರುವಂಥ ಅವಶ್ಯಕತೆ ಇಲ್ಲ, ಇದ್ರ ಬಗ್ಗೆ ನಾವು ಸೂಕ್ತ ಕಾನೂನು ಕ್ರಮವನ್ನು ಅವ್ರ ಮೇಲೆ ಕೈಗೊಳ್ತೀವಿ, ನೀವು ಇದ್ರ ಬಗ್ಗೆ ಏನೂ ವರಿ ಮಾಡಬೇಡ ಅಂತ ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ.